ಇಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ವಿಠಲ್ ಗೌಡ್ರನ್ನು ಕೂಡ ಮಹಜಾರು ಪ್ರಕ್ರಿಯೆಯನ್ನು ಮುಗಿಸಿ ವಾಪಸ್ ಕರೆದುಕೊಂಡು ಬರ್ತಾ ಇದ್ದಾರೆ. Welcome to our YouTube family Kudla Rampe. ಧರ್ಮಸ್ಥಳದಲ್ಲಿ ಹೂತು ಹಾಕಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೂಡ ಸಿಗ್ತಾ ಇರುವಂತದ್ದು ನೀವು ಕಂಪ್ಲೀಟ್ ಆಗಿ ಗಮನಿಸ್ತಾ ಇದ್ದೀರಾ ಏನೇನೆಲ್ಲ ಆಗ್ತಾ ಇದೆ ಅನ್ನುವಂತಹ ವಿಚಾರದಲ್ಲಿ. ಅಂತ ಹೇಳಿದ್ರೆ ಬುರುಡೆಯನ್ನು ತಂದಿರುವಂತದ್ದು ಯಾರು ಅನ್ನುವಂತಹ ವಿಚಾರದಲ್ಲಿ ಒಂದು ಯಕ್ಷ ಪ್ರಶ್ನೆ ಕೂಡ ಇತ್ತು. ಅಂತ ಹೇಳಿದ್ರೆ ಪತ್ರಿಕೆಯಲ್ಲಿ ಕೂಡ ನೋಡಿದೆ ನಾನು, ಅದು ಯಾವುದೋ ಒಂದು ಲ್ಯಾಬ್ ಇಂದ ತೆಗೆದುಕೊಂಡು ಬಂದಿದ್ದಾರೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಹೇಳಿರುವಂತದ್ದು. ಅದು ಲ್ಯಾಬ್ ಇಂದ ತಂದುಕೊಂಡು ಬಂದಿರುವಂತದ್ದು ಅಲ್ಲ, ಸ್ವತಃ ವಿಠಲ್ ಗೌಡ್ರೆ ಒಪ್ಪಿಕೊಂಡಾಗೆ ನಾನೇ ಆ ಬುರುಡೆಯನ್ನು ತಂದುಕೊಂಡಿದ್ದೇನೆ ಅನ್ನುವಂತಹ ವಿಚಾರದಲ್ಲಿ SIT ಅವರ ಜೊತೆಗೆ ಒಪ್ಪಿಕೊಂಡಿರುವಂತದ್ದು ವಿಠಲ್ ಗೌಡ್ರು. ಸೊ ವಿಠಲ್ ಗೌಡ್ರ ಮಹಜಾರು ಪ್ರಕ್ರಿಯೆ ಈಗ ನಡೀತಾ ಇದೆ. ಈ ಬುರುಡೆಗೆ ಸಂಬಂಧಪಟ್ಟ ಹಾಗೆ ಗಿರೀಶ್ ಮಟ್ಟನ್ ಅವರಾಗಿರ್ಬೋದು, ಜಯಂತ್ ಟಿ ಆಗಿರ್ಬೋದು, ಅಥವಾ ಅಭಿಷೇಕ್ ಯೂಟ್ಯೂಬರ್ ಆಗಿರ್ಬೋದು, ಇವರುಗಳನ್ನೆಲ್ಲ ವಿಚಾರಣೆ ನಡೆಸಿದ್ರು ಯಾರು ಬುರುಡೆ ತಂದಿರುವಂತದ್ದು ಅಂತ ಹೇಳಿ. ಜಯಂತ್ ಟಿ ಅವರ ಮನೆಗೂ ಕೂಡ ಹೋಗಿದ್ರು. ಬೆಂಗಳೂರಲ್ಲಿ ಏನೋ ಜಯಂತ್ ಟಿ ಅವರು ವಾಸ ಮಾಡ್ತಾ ಇದ್ರು, ಆ ಮನೆಗೂ ಕೂಡ ಹೋಗಿರುವಂತದ್ದು. ನಂತರದಲ್ಲಿ ಒಂದಷ್ಟು ಬಿಂಬಿಸೋಕೆ ಶುರು ಮಾಡಿದ್ರು ಮಾಧ್ಯಮಗಳು, ಜಯಂತ್ ಟಿ ಅವರೇ ಬುರುಡೆಯನ್ನು ತಂದು ಬಂದದ್ದು ಅಂತೇಳಿ. ನಂತರದಲ್ಲಿ ಹೇಳೋಕೆ ಸ್ಟಾರ್ಟ್ ಮಾಡಿದ್ರು ಕೇರಳದಿಂದ ತಂದು ಬಂದ್ರು ಅಂತೇಳಿ. ನಂತರದಲ್ಲಿ ಸ್ಟಾರ್ಟ್ ಮಾಡಿದ್ರು ದೆಹಲಿಯಿಂದ ತಂದ್ರು ಬಂದ್ರು ಅಂತೇಳಿ. ನಂತರದಲ್ಲಿ ಅದು ಲ್ಯಾಬ್ನಿಂದ ತಂದಿರುವಂಥದ್ದು ಪ್ಲಾಸ್ಟಿಕ್ ಬುರುಡೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಒಂದಷ್ಟು ಜನ ಸುದ್ದಿ ಮಾಡೋಕೆ ಹೊರಟಿದ್ರು. ಆದ್ರೆ ಆ ಬುರುಡೆ ತಂದಿರುವಂಥದ್ದು ಯಾರು ಅನ್ನೋದಕ್ಕೆ ಉತ್ತರ ಈ ವಿಠಲ್ ಗೌಡ್ರು ತಂದಿದ್ದಾರೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಹೇಳಿರುವಂಥದ್ದು. ಈಗ ಮಾಜಾರು ಪ್ರಕ್ರಿಯೆ ಕೂಡ ನಡೀತಾ ಇದೆ. ಸ್ಪಾಟ್ಗೆ ಕರೆದುಕೊಂಡು ಹೋದಾಗ ಒಂದಷ್ಟು ಮೂಳೆಗಳು ಪತ್ತೆಯಾಗಿದೆ, ಎರಡಕ್ಕಿಂತ ಜಾಸ್ತಿ ದೇಹದ ಮೂಳೆಗಳು ಅಲ್ಲಿ ಪತ್ತೆಯಾಗಿದೆ ಅನ್ನುವಂತಹ ವಿಚಾರದಲ್ಲಿ ಬ್ಯಾಂಗ್ಳೂರ್ ಪೋಸ್ಟ್ ಅನ್ನುವಂತಹ ಒಂದು ವೆಬ್ಸೈಟ್ ಕೂಡ ಪೋಸ್ಟ್ ಮಾಡಿರುವಂತದ್ದು. ಇವತ್ತು ಪೋಸ್ಟ್ ಮಾಡಿತ್ತು ಏನು ಅಂತ ಹೇಳಿದ್ರೆ, ಅದು ಯುದ್ಧ ಭೂಮಿ ತರ ಇತ್ತು, ಅಷ್ಟು ಮೂಳೆಗಳು ಅಲ್ಲಿ ಬಿದ್ದಿದ್ವು ಅನ್ನುವಂತಹ ವಿಚಾರದಲ್ಲಿ. ಅದರ ತನಿಖೆ ಹೇಗೆ ಅಂದ್ರೆ ಅದರ ಎಕ್ಸ್ಯುಮೇಷನ್ ಹೇಗೆ, ಅದೇ ರೀತಿ ಇನ್ನು ವಿಠಲ್ ಗೌಡ್ರು ಅರೆಸ್ಟ್ ಆಗ್ತಾರಾ ಅನ್ನುವಂತಹ ವಿಚಾರದಲ್ಲಿ ಒಂದಷ್ಟು ಜನ ಹೇಳ್ತಾ ಇದ್ರು, ವಿಠಲ್ ಗೌಡ್ರು ಏನಾದ್ರು ಅರೆಸ್ಟ್ ಆಗ್ತಾರಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿ. ಇಲ್ಲ, ಯಾಕೆಂತ ಹೇಳಿದ್ರೆ ಇದರಲ್ಲಿ ಒಂದು ವೇಳೆ ಆ ಬುರುಡೆಗೆ ಸಂಬಂಧಪಟ್ಟ ಹಾಗೆ ಸಾಕ್ಷಿ ನಾಶ ಮಾಡೋಕೆ ಏನಾದ್ರೂ ಪ್ರಯತ್ನ ಪಡ್ತಾ ಇದ್ರೆ ಖಂಡಿತವಾಗ್ಲೂ ಇವರು ಅರೆಸ್ಟ್ ಆಗುವಂತಹ ಸಾಧ್ಯತೆ ಹೆಚ್ಚು ಇತ್ತು. ಆ ಬುರುಡೆಯನ್ನು ಎಲ್ಲೋಗು ತಪ್ಪಿಸಿಕೊಂಡೋಗಿ ಇಟ್ಟು ಅಥವಾ ಅದರ ಸಾಕ್ಷಿಯನ್ನು ನಾಶ ಮಾಡುವಂತದ್ರಲ್ಲಿ ಏನಾದ್ರೂ ಇದ್ರೆ ಖಂಡಿತವಾಗ್ಲೂ 221ನ ಅಡಿಯಲ್ಲಿ ಅವರನ್ನು ಅರೆಸ್ಟ್ ಮಾಡುವಂಥದ್ದು ಕೂಡ ಇತ್ತು, ಅಥವಾ BNS 222ನ ಅಡಿಯಲ್ಲಿ ಅರೆಸ್ಟ್ ಮಾಡುವಂಥದ್ದು ಕೂಡ ಇತ್ತು. 223 ಅಡಿಯಲ್ಲೂ ಕೂಡ ಅವರನ್ನು ಅರೆಸ್ಟ್ ಮಾಡಬಹುದಿತ್ತು. ಯಾಕೆಂತ ಹೇಳಿದ್ರೆ ಸಾಕ್ಷಿ ನಾಶ ಮಾಡ್ತಾ ಇದ್ರೆ, ಬುರುಡೆ ಸಿಕ್ಕಿ ಪೊಲೀಸರ ತನಿಖೆಯ ದಿಕ್ಕು ತಪ್ಪಿಸ್ತಾ ಇದ್ರೆ ಅದರಲ್ಲೂ ಕೂಡ ಅವರನ್ನು ಅರೆಸ್ಟ್ ಮಾಡಬಹುದಿತ್ತು. ಯಾವುದು ಮಾಡಿಲ್ಲ. ಬುರುಡೆ ಸಿಕ್ಕ ನಂತರ ಹೋಗಿರುವಂತದ್ದು ಅದು ಸುಪ್ರೀಂ ಕೋರ್ಟ್ಗೆ. ಹೀಗಿರ್ಬೇಕಾದ್ರೆ ಅವರನ್ನು ಅರೆಸ್ಟ್ ಮಾಡುವಂಥದ್ದು ತೀರಾ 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 ಕಡಿಮೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಬ್ಯಾಂಗ್ಳೂರ್ ಪೋಸ್ಟ್ ಅಲ್ಲಿ ಪೋಸ್ಟ್ ಕೂಡ ಮಾಡಿದ್ರು. ಗೊತ್ತಿಲ್ಲ ಯಾವ ರೀತಿಯಾಗಿ ತನಿಖೆ ನಡೆಯುತ್ತೆ ಅನ್ನುವಂತಹ ವಿಚಾರದಲ್ಲಿ ಸದ್ಯದ ಮಟ್ಟಿಗೆ ಕನ್ಕ್ಲೂಷನ್ ಕೂಡ ಸಿಕ್ಕಿರುವಂತದ್ದು ಏನು ಅಂತ ಹೇಳಿದ್ರೆ, ಬುರುಡೆ ತಂದಿರುವಂತದ್ದು ಯಾರು ಅನ್ನುವಂತಹ ಯಕ್ಷ ಪ್ರಶ್ನೆಗೆ ಉತ್ತರ that is Vittal ಗೌಡ್ರು ಫ್ರಮ್ ಬಂಗ್ಲಾಗುಡ್ಡೆ ಅಂತ ಹೇಳಿ. ಸೊ ಅಲ್ಲಿನ ಮಣ್ಣನ್ನು ಕೂಡ ಕಲೆಕ್ಟ್ ಮಾಡಿದ್ದಾರೆ, which means FSL ಅಲ್ಲಿ ಖಂಡಿತವಾಗ್ಲೂ ಮ್ಯಾಚ್ ಆಗೇ ಆಗುತ್ತೆ. ಆದ್ರೆ ಒಂದಷ್ಟು ಪತ್ರಿಕೆಗಳು, ಒಂದಷ್ಟು ಮಾಧ್ಯಮಗಳು ಯಾಕೆ ಈ ರೀತಿ ಬುರುಡೆ ಅದು ಲ್ಯಾಬ್ ಇಂದ ತಂದ್ರು, ಪ್ಲಾಸ್ಟಿಕ್ ಬುರುಡೆ ಅಂತ ಹೇಳಿ ಹೇಳಿದ್ರು ಅನ್ನುವಂತಹ ವಿಚಾರದಲ್ಲೂ ಗೊತ್ತಿಲ್ಲ. ಇಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ವಿಠಲ್ ಗೌಡ್ರನ್ನು ಕೂಡ ಮಹಜಾರು ಪ್ರಕ್ರಿಯೆಯನ್ನು ಮುಗಿಸಿ ವಾಪಸ್ ಕರೆದುಕೊಂಡು ಬರ್ತಾ ಇದ್ದಾರೆ. ಒಂದಷ್ಟು ತಾಸು ಆ ಬಂಗ್ಲಗುಡ್ಡೆಯ ಮೇಲೆ ಇದ್ದಂತಹ ಬುರುಡೆ ಏನಿತ್ತು ಅದರ ಮಹಜಾರು ಪ್ರಕ್ರಿಯೆಯನ್ನು ಮುಗಿಸಿ ವಾಪಸ್ ಬರ್ತಾ ಇರುವಂತಹ ದೃಶ್ಯ. ಮತ್ತೆ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ಒಂದಷ್ಟು ಕಡೆಗಳಲ್ಲಿ ಮಾರ್ಕ್ ಅನ್ನು ಮಾಡ್ತಾ ಇದ್ದಂತಹ ರೀತಿಯಲ್ಲಿ ಕಾಣ್ತಾ ಇತ್ತು ಅಂತ ಹೇಳಿದ್ರೆ ಬಂಗ್ಲಗುಡ್ಡೆಯ ಮೇಲೆ ಇದ್ದಂತಹ ಈ ಬುರುಡೆಯನ್ನು ಆ ಬುರುಡೆಯ ಮಹಾಜಾರಿಗೆ ಹೋಗಿರುವಂತದ್ದು. ಕೆಳಗಡೆ ಒಂದಷ್ಟು ಜನ ಕೂಡ ಇದ್ರು, ಅದು ಯಾಕೆ ಏನು ಅಂತ ಹೇಳಿ ಗೊತ್ತಿಲ್ಲ. ಬೇರೆ ಬೇರೆ ಪ್ಲೇಸ್ ಅನ್ನು ಕೂಡ ಮಾರ್ಕ್ ಮಾಡ್ತಾ ಇದ್ರ ಅನ್ನುವಂತಹ ವಿಚಾರದಲ್ಲೂ ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ಒಂದಷ್ಟು ಡೆವಲಪ್ಮೆಂಟ್ ಕೂಡ ಆಯ್ತು ಇಲ್ಲಿ. ಯೂಟ್ಯೂಬರ್ಸ್ ಇಲ್ಲಿಗೆ ಬಂದಾಗ ವಿಡಿಯೋ ಮಾಡಬಾರ್ದು ಅನ್ನುವಂತಹ ವಿಚಾರದಲ್ಲಿ ಗಲಾಟೆ ಮಾಡೋಕು ಕೂಡ ಹೋಗಿರುವಂತದ್ದು ಧರ್ಮಸ್ಥಳದವರು. ಇದ್ರ ಬಗ್ಗೆ ನಾನು ಸಪರೇಟ್ ಆಗಿ ಮತ್ತೊಂದು ಎಪಿಸೋಡ್ ಅನ್ನು ಕೂಡ ಮಾಡ್ತೀನಿ. ಸದ್ಯಕ್ಕೆ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ವಿಠಲ್ ಗೌಡ್ರನ್ನು ಈಗ ಮಹಜಾರು ಪ್ರಕ್ರಿಯೆಯನ್ನು ಮುಗಿಸಿ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯ.